Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ದಿಂಡಿ ಉತ್ಸವ ಕಾರ್ಯಕ್ರಮ ಹಾಗೂ ವಿಠ್ಠಲ ರುಕುಮಾಯಿಯವರ ಮೆರವಣಿಗೆ ಉತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ಜಿ ಪಿ ರವಿಕುಮಾರ್ ಹಾಗೂ ಸಮಾಜದ ಬಾಂಧವರು ಹಾಜರಿದ್ದರು. ಮಹಿಳಾ ಭಜನಾ ಮಂಡಳಿ ವತಿಯಿಂದ ಭಜನಾ ಗೀತಗಳನ್ನು ಹಾಡುವ ಮೂಲಕ ಈ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಯಾವುದೇ ಸಮಾಜ ಕಟ್ಟೋದಕ್ಕೂ ಇದು ಬೇಸಿಕ್ ಎಸೆನ್ಸ್, ಬೇಸಿಕ್ ಫೌಂಡೇಶನ್ ಭದ್ರ ಮಾಡ್ಕೊಳ್ಳೋಕೆ ಏನ್ ಮಾಡಬೇಕು, ಪ್ರತಿಯೊಂದು ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಜೊತೆಗೆ ಚನ್ನಗಿರಿ ಸಮಾಜದಲ್ಲಿರುವ ಕೇವಲ ಅರವತ್ತೆಂಟು ಮನೆಗಳಿಂದ ಒಂದು ಮಾದರಿಯಾದ ದೇವಸ್ಥಾನ, ದೇಶದಲ್ಲೇ ಮಾದರಿ, ರಾಜ್ಯದಲ್ಲಿ ಮಾದರಿಯಾದ ದೇವಸ್ಥಾನ ಇದು. ದೇಶದಲ್ಲೇ ಮಾದರಿ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಮಾರ್ಬಲ್ ದೇವಸ್ಥಾನ, ವಿಠಲ ರುಕ್ಮಿಣಿ ದೇವಸ್ಥಾನ. ಮಾರ್ಬಲ್ ಪ್ರಪ ಇದರಲ್ಲಿ ಇರಲಿಲ್ಲ, ಇಂಡಿಯಾದಲ್ಲಿ ಇರಲಿಲ್ಲ. ನಾನು ಸರ್ಚ್ ಮಾಡಿದ್ದೇನೆ, ಗೂಗಲ್ ಸರ್ಚ್ ಮಾಡಿದ್ದೇನೆ.
There is no Vitthal Rukmini temple which is made in marble, which is built in marble across India. ಎಲ್ಲೂ ಇಲ್ಲ. ಅದನ್ನ ಸಂಕಲ್ಪ ಮಾಡಿದವರು ನಮ್ಮ ಅಧ್ಯಕ್ಷರು, ನಮ್ಮ ಚನ್ನಗಿರಿ ಭಾವಸಾರ ಸಮಾಜದಲ್ಲಿ ಸಹಕಾರವನ್ನ ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ಈ ನಮ್ಮ ಚನ್ನಗಿರಿ ಸಮಾಜಕ್ಕೆ ಸಹಕಾರ ಅಂತ ಹೇಳಿದ್ರೆ ಒಂದು ಲೈವ್ ಎಕ್ಸಾಂಪಲ್ ನಮ್ಮ ವಿಠಲ ರುಕ್ಮಿಣಿ ದೇವಸ್ಥಾನ ಕಣ್ಣೆದುರುಗಡೆ ಕಾಣ್ತಾ ಇದೆ. ಸ್ವಲ್ಪ ದಿವಸದಲ್ಲಿ ಇನ್ನೇನು ಎಲ್ಲರೂ ಲೋಕಾರ್ಪಣೆಯೂ ಆಗ್ತದೆ. ಇದನ್ನ ಮಾಡಿದಂತಹ ಇದನ್ನ ಸಂಕಲ್ಪ, ಡಿಸೈನಿಂಗು, ಅದಕ್ಕೆ ಪ್ರತಿಯೊಂದು ಪ್ರತಿಯೊಂದು ಕೆಲಸ ನಾವೇನ್ ಹೇಳ್ಬೋದು, ಈಗ ಐವತ್ತು ಸಾವಿರ ಒಬ್ರು ಕೊಟ್ರು, ಐದ್ ಸಾವಿರ ಒಬ್ರು ಕೊಟ್ರು, ಕರೀತಾರೆ, ಹಾರ ಹಾಕ್ತಾರೆ. ಆದ್ರೆ ಆ ವ್ಯಕ್ತಿ ಎಷ್ಟು ಕೊಟ್ಟಿದ್ದಾರೆ, ಇನ್ನು ಎಷ್ಟು ಕೊಡ್ತಾರೆ ಅವರಿಗೂ ಲೆಕ್ಕ ಇಲ್ಲ. ಅದು ಸುಮ್ಮನೆ ದೈವ ನಡೆಸ್ತಾ ಇದ್ದಾರೆ, ನಡೆಸ್ಕೊಂತಾನೆ ಹೋಗ್ತಿದ್ದಾರೆ. ನಾವೆಲ್ಲ ಕೊಟ್ಟಿದ್ದಕ್ಕೂ ಲೆಕ್ಕ ಇದೆ, ಆದ್ರೆ ಅವ್ರು ಕೊಟ್ಟಿರೋದಕ್ಕೆ, ಅವ್ರು ಖರ್ಚು ಮಾಡಿದ್ದಕ್ಕೆ ಎಲ್ಲೂ ಸಹ ಲೆಕ್ಕ ಇಲ್ಲ. ರೈಟ್ ಫ್ರಮ್ ಫೌಂಡೇಶನ್ ಮೇಲ್ಗಡೆ ಕಳಿಸೋ ತನಕನು ಎಷ್ಟು ಕಡಿಮೆ ಬೀಳ್ತಾ ಇದೆ ಪ್ರತಿಯೊಂದು ಹಣನು ಅಂದಾಜು ಲೆಕ್ಕ ಇಲ್ದೇನೆ ಅವರು ಅದಕ್ಕೆ ಹಾಕ್ಬಿಟ್ಟು ಹೊರಗಡೆಯಿಂದ ತರ್ತಾರೆ, ಜನಗಳನ್ನ ಕನ್ವಿನ್ಸ್ ಮಾಡ್ತಾರೆ. ಪ್ರತಿಯೊಂದು ಹಂತ ಹಂತವಾಗಿ ಏನ್ ಮಾಡ್ಬೇಕು, ರಾತ್ರಿ ಮಲಗಲ್ಲ ಅಂತ ಕಾಣಿಸುತ್ತೆ ಅವರು. ಇಲ್ಲಾಂದ್ರೆ ಬೆಳಗ್ಗೆ ಎದ್ಬಿಟ್ಟು ನಾವು ಮೊಬೈಲ್ ಚಾರ್ಜಿಗೆ ಹಾಕ್ತೀವಲ್ಲ, ಹಿಂಗ್ ಬೆರಳು ಹಿಂಗ್ ಹಿಡ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಡ್ತಾರೆ ಚಾರ್ಜ್ ಮಾಡಕ್. ಅವರು ಚಾರ್ಜ್ ಆಗ್ಬೇಕಲ್ಲ ಅವ್ರು ಬೆಳಗ್ಗೆ ಸಾಯಂಕಾಲ. ಆ ತರ ಚಾರ್ಜ್ ಮಾಡ್ಕೊಂಡ್ಬಿಟ್ಟು ನಮ್ಮನ್ನೆಲ್ಲ ನಮ್ಮನ್ನ ಚಾರ್ಜ್ ಮಾಡ್ತಾರೆ. ಆಮೇಲೆ ಹೇಗಾಗತ್ತೆ ಅಂತ ಹೇಳಿದ್ರೆ, ಅವ್ರು ಹೇಳಿದ ಮಾತುಗಳನ್ನ ನಾವು ಕೇಳ್ತಾ ಹೋದ ಅಂದ್ರೆ ನಮಗೆ ಗೊತ್ತಿಲ್ಲದೆ ಒಳ್ಳೊಳ್ಳೆ ಕೆಲಸಗಳು ನಮ್ಗೆ ಆಗ್ತಾ ಹೋಗುತ್ತೆ. ಅಂತ ಒಬ್ಬ ವ್ಯಕ್ತಿ ನಮ್ಮ ಸಮಾಜಕ್ಕೆ ಅಧ್ಯಕ್ಷನಾಗಿ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ಕೊಳ್ತಾ, ದಯವಿಟ್ಟು ಒಂದು ಚಿಕ್ಕದಾದ ಸನ್ಮಾನವನ್ನು ನಮ್ಮ ಕಡೆಯಿಂದ ಸ್ವೀಕರಿಸಬೇಕು ಅಂತ ನಾವು ಅಧ್ಯಕ್ಷರನ್ನ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಹನುಮಂತ.
ಚನ್ನಗಿರಿಯ ಪುರಸಭೆಯ ವತಿಯಿಂದ ಈ ಆಸ್ತಿ ವಿಶೇಷ ಖಾತಾ ಆಂದೋಲನವನ್ನು ಆರಂಭಿಸಲಾಗಿದ್ದು, ಈ ಕಾರ್ಯಕ್ರಮವನ್ನು ಮುಖ್ಯಾಧಿಕಾರಿ ಕೃಷ್ಣ ಕಟ್ಟಿಮನಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮ್ಯಾನೇಜರ್ ವೈ ಎಸ್ ಆರಾಧ್ಯ ಹಾಗೂ ಕಂದಾಯ ಅಧಿಕಾರಿ ಮಂಜುನಾಥ್ ಹಾಗೂ ಆರೋಗ್ಯ ಅಧಿಕಾರಿ ಆ, ಶಿವರುದ್ರಪ್ಪ ಮತ್ತು ಬಾಲಾಜಿರಾವ್ ಹಾಗೂ ಸೌಮ್ಯ ಇತರರು ಹಾಜರಿದ್ದರು.
ಜಿಲ್ಲಾಧಿಕಾರಿಗಳ ಆದೇಶದಂತೆ ಆ, ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರ ಹನ್ನೆರಡರ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಹನ್ನೆರಡು ಇಪ್ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಈ ಆಸ್ತಿ ಆಂದೋಲನವನ್ನು ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಆ, ಯಾ- ಸಂಬಂಧ ಖರೀದಿ ಪ ಖರೀದಿ ಪತ್ರ, ದಾನ ಪತ್ರ, ಸಮ ಸ್ವತ್ತಿಗೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳನ್ನು ಆ, ಸ್ವತ್ತಿನ ಭಾವಚಿತ್ರ ಮತ್ತು ಮಾಲೀಕರ ಭಾವಚಿತ್ರದೊಂದಿಗೆ ಸಲ್ಲಿಸಿದಲ್ಲಿ ತುರ್ತಾಗಿ ನೀಡಲು ಈ ಕಚೇರಿಯಿಂದ ಕ್ರಮ ವಹಿಸಲಾಗುವುದು.
ಇವತ್ತು ನಾವು ಪುರಸಭೆಯಿಂದ ಈ ಡಿಸೆಂಬರ್ ತಿಂಗಳು ಪೂರ್ತಿ ನಾವು ಈ ಆಸ್ತಿ ವಿಶೇಷ ಆಂದೋಲನವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿವರೆಗೆ ಯಾರ್ಯಾರು ಈ ಆಸ್ತಿಯನ್ನ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಕಡ್ಡಾಯವಾಗಿ ಬಂದು ಅಲ್ಲಿ ಅದಕ್ಕೆ ನಿಗದಿಪಡಿಸಿದಂತಹ ಮಾಲೀಕತ್ವದ ದಾಖಲೆಗಳು, ಇ ಸಿ, ತೆರಿಗೆ ಪಾವತಿಗಳು ಎಲ್ಲ, ಆಮೇಲೆ ಮಾಲೀಕರ ಫೋಟೋ ಅವನ್ನೆಲ್ಲ ಕೊಟ್ಬಿಟ್ಟು ಈ ಆಸ್ತಿಯನ್ನು ಮಾಡಿಕೊಳ್ಳಲು ಎಲ್ಲ ನಾಗರಿಕರಲ್ಲಿ ಕೋರಿಕೊಳ್ಳುತ್ತೇನೆ. ಯಾಕೆಂದರೆ ಈಗ ಎಲ್ಲದಕ್ಕೂ ಕೂಡ ಈ ಆಸ್ತಿ ಕಡ್ಡಾಯ ಮಾಡಿದ್ದಾರೆ. ಉಪ ನೋಂದಣಿ ಅಧಿಕಾರಿಗಳಲ್ಲಿ ಏನೇ ನೋಂದಣಿ ಆಗಬೇಕಾದ್ರೂ ನಮ್ಮದು ಈ ಆಸ್ತಿ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೋಂದಣಿ ಆಗೋದಿಲ್ಲ. ಹಾಗಾಗಿ ಸಮಯ ಅವಕಾಶ ಬರೋವರೆಗೂ ಕಾಯದೆ ಈಗಲೇ ನಿಮ್ಮ ಆಸ್ತಿಯನ್ನು ನೀವು ಈ ಆಸ್ತಿಯನ್ನು ಮಾಡಿಕೊಂಡು ನಿಮ್ಮ ಆಸ್ತಿಯನ್ನು ಸುಭದ್ರ ಮಾಡಿಕೊಳ್ಳ್ರಿ ಅಂತ ನಾವು ಕೇಳ್ಕೊಳ್ತೀವಿ. ಎಲ್ಲರೂ ಕೂಡ ಈ ಈ ಆಸ್ತಿ ಆಂದೋಲನದಲ್ಲಿ ಭಾಗವಹಿಸಿ ಆ, ತಮ್ಮ ಆಸ್ತಿಯ ಈ ಆಸ್ತಿ ಉತ್ತಾರವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ಕೋರಿ. ಪುರಸಭೆಯಲ್ಲಿ ದಾಖಲೆ ಇರುವ ಆಸ್ತಿಗಳಿಗೆ ಮಾತ್ರ ಈ ಆಂದೋಲನ ಇದೆ. ರೆವಿನ್ಯೂದಲ್ಲಿ ಇರ್ತಕ್ಕಂಥವಕ್ಕೆ, ಆಮೇಲೆ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಆಗದೇ ಇರೋ ಬಡಾವಣೆಯಲ್ಲಿರುವ ಆಸ್ತಿಗಳಿಗೆ ಸರ್ಕಾರದ ಮುಂದಿನ ಆದೇಶದ ನಂತರ ನಾವು ಅವುಗಳಿಗೆ ಈ ಆಸ್ತಿಯನ್ನು ನೀಡಲು ಕ್ರಮ ವಹಿಸ್ತೀವಿ.